ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ಇವತ್ತು ಏನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ. ಬಂಧುಗಳೇ, ಮೊದಲ ಸುದ್ದಿಯನ್ನು ಗಮನಿಸೋಣ. ಜಮ್ಮು ಕಾಶ್ಮೀರದ ಪೂಂಚ್ ಭಾಗದಲ್ಲಿ ಕಡಿದಾದ ರಸ್ತೆಯಲ್ಲಿ ಸೇನಾ ವಾಹನದಲ್ಲಿ ಯೋಧರು ಬರ್ತಿದ್ದ ಸಂದರ್ಭದಲ್ಲಿ ಬ್ಯಾಲೆನ್ಸ್ ತಪ್ಪಿ 300 ಅಡಿ ಆಳದ ಕಂದಕಕ್ಕೆ ಸೇನಾ ವಾಹನ ಉರುಳಿ ಬೀಳುತ್ತೆ. 5 ಯೋಧರು ಹುತಾತ್ಮರಾಗಿದ್ರು. ಸಾಕಷ್ಟು ಮಂದಿ ಗಾಯಗೊಂಡು ಅವರಿಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ವೀರ ಮರಣವನ್ನ ಅಪ್ಪಿದಂತ 5 ಯೋಧರಲ್ಲಿ 3 ಕರ್ನಾಟಕ ಮೂಲದವರು. ಇವತ್ತು ಆ 3 ಹುತಾತ್ಮ ಯೋಧರಿಗೆ ಅಂತಿಮ ನಮನವನ್ನ ಸಲ್ಲಿಸಲಾಯಿತು. ಪ್ರತಿ ಯೋಧರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ಹವಲ್ದಾರ್ ಅನೂಪ್ ಪೂಜಾರಿ, ಮೂಲತಃ ಕುಂದಾಪುರದ ಬೀಜಾಡಿಯವರು. ಬರೋಬ್ಬರಿ 13 ವರ್ಷಗಳ ಕಾಲ ಸೇನೆಯಲ್ಲಿ ಕೆಲಸವನ್ನ ಮಾಡಿದ್ರು. ಇನ್ನು 4 ವರ್ಷಗಳ ಕಾಲ ಸರ್ವಿಸ್ ಮಾಡ್ತೀನಿ ಎನ್ನುವಂತ ಮಾತನ್ನ ಕುಟುಂಬಸ್ಥರ ಬಳಿ ಹೇಳ್ತಾ ಇದ್ರಂತೆ. ಇವತ್ತು ಕಡಲ ತೀರದಲ್ಲಿ ಅಂತಿಮ ವಿಧಿವಿಧಾನವನ್ನ ನೆರವೇರಿಸಲಾಗಿತ್ತು. ಸಾಕಷ್ಟು ಮಂದಿ ನೆರೆದಿದ್ರು. ಸ್ಥಳೀಯ ಜನಪ್ರತಿನಿಧಿಗಳು, ಸಾಮಾನ್ಯ ಜನರು, ಅವರ ಕುಟುಂಬಸ್ಥರು, ಆತ್ಮೀಯರು ಇವರೆಲ್ಲರೂ ಕೂಡ ಆಗಮಿಸಿದ್ರು. ಪ್ರತಿಯೊಬ್ಬರ ಕಣ್ಣಲ್ಲೂ ಕೂಡ ಕಣ್ಣೀರು ಕಾಣಿಸ್ತಾ ಇತ್ತು. ಜೊತೆಗೆ ನಮ್ಮ ಊರಿನ ಯೋಧ ಅಂತ ಪ್ರತಿಯೊಬ್ಬರು ಕೂಡ ಗರ್ವದಿಂದ, ಹೆಮ್ಮೆಯಿಂದ ಮಾತಾಡ್ತಾ ಇದ್ರು. ಸರ್ಕಾರಿ ವಿಧಿವಿಧಾನದ ಮೂಲಕ ಅಂತಿಮ ನಮನವನ್ನ ಸಲ್ಲಿಸಲಾಯಿತು. ಇನ್ನು ಕುಟುಂಬಸ್ಥರ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಎಂಥವರಿಗೂ ಅರೆಕ್ಷಣ ಕಣ್ಣಲ್ಲಿ ಕಣ್ಣೀರು ಜಾರ್ತಾ ಇತ್ತು. ಯಾಕಂದ್ರೆ ಅನೂಪ್ ಪೂಜಾರಿ ಸ್ವಲ್ಪ ವರ್ಷಗಳ ಹಿಂದಷ್ಟೇ ಮದುವೆ ಆಗಿದ್ರು. ಬಹಳ ವಯಸ್ಸು ಕೂಡ ಆಗಿರ್ಲಿಲ್ಲ ಅನೂಪ್ ಪೂಜಾರಿ ಅವರಿಗೆ. 31ರಿಂದ 32ರ ಆಸುಪಾಸಷ್ಟೇ. ಚಿಕ್ಕ ಮಗು ಕೂಡ ಇದೆ. ಜೊತೆಗೆ ಬಹಳ ವರ್ಷಗಳ ಹಿಂದೆಯೇ ತಂದೆಯನ್ನ ಕಳ್ಕೊಂಡಿದ್ದಾರೆ. ಇಡೀ ಕುಟುಂಬದ ಜವಾಬ್ದಾರಿಯನ್ನ ಅನೂಪ್ ಪೂಜಾರಿ ಹೊತ್ಕೊಂಡಿದ್ರು. ಇನ್ನು ಸೇನೆಗೆ ಸುಖ ಸುಮ್ಮನೆ ಹೋಗಿದ್ದಲ್ಲ, ಕನಸು ಕಂಡು ಸೇನೆಗೆ ಹೋಗಲೇಬೇಕು, ದೇಶಕ್ಕೋಸ್ಕರ ಏನಾದರೂ ಮಾಡಲೇಬೇಕು ಅಂತ ಹೋದಂಥವ್ರು ಅನೂಪ್ ಪೂಜಾರಿ. ಇಂತಹ ಅನೂಪ್ ಪೂಜಾರಿ ಇದೀಗ ದೇಶಕ್ಕೋಸ್ಕರ ಹುತಾತ್ಮರಾಗಿದ್ದಾರೆ. ಈ ಸಂದರ್ಭದಲ್ಲಿ ಕೇವಲ ಸರ್ಕಾರ ಸಂತಾಪವನ್ನು ಸೂಚಿಸಿ ಸುಮ್ಮನೆ ಕುಳಿತುಕೊಳ್ಳೋದಲ್ಲ, ಅವರ ಕುಟುಂಬಸ್ಥರಿಗೆ ಏನಾದರೂ ಸಹಾಯವನ್ನ ಮಾಡಲೇಬೇಕು ಅಥವಾ ಕುಟುಂಬಸ್ಥರ ನೆರವಿಗೆ ರಾಜ್ಯ ಸರ್ಕಾರ ಈ ಸಂದರ್ಭದಲ್ಲಿ ನಿಂತ್ಕೊಳ್ಳೇಬೇಕಾಗತ್ತೆ. ಇನ್ನು ಅನೂಪ್ ಪೂಜಾರಿ ಅವರ ಪತ್ನಿ, ಅವರ ಕುಟುಂಬಸ್ಥರು ಮಾತಾಡಿದ್ದಾರೆ, ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ. ಇದೆಲ್ಲವನ್ನು ಕೂಡ ಕೇಳಿಸ್ಕೊಂಡಾಗ ಅಥವಾ ನೋಡ್ತಾ ಇದ್ದಾಗ ನಮ್ಮ ರಾಜಕಾರಣಿಗಳ ಬಗ್ಗೆ ನಮಗೆ ಆಕ್ರೋಶ ಉಕ್ಕೋದಿಕ್ಕೆ ಶುರುವಾಗಿಬಿಡುತ್ತೆ. ಇವರೆಲ್ಲರೂ ಕೂಡ ಗಡಿಯಲ್ಲಿ ನಿಂತು ಪ್ರಾಣದ ಹಂಗನ್ನ ತೊರೆದು ದೇಶವನ್ನ ಕಾಪಾಡ್ತಾ ಇದ್ರೆ, ಒಳಗಡೆ ಟೆರರಿಸ್ಟ್ಗಳ ರೀತಿಯಲ್ಲಿ ನಮ್ಮ ರಾಜಕಾರಣಿಗಳು ಸಾಮಾನ್ಯ ಜನರ ರಕ್ತ ಹೀರುವಂತ ಕೆಲಸವನ್ನ ಮಾಡ್ತಿದ್ದಾರೆ. ರಾಜಕಾರಣಿಗಳು, ಈ ಭ್ರಷ್ಟ ಅಧಿಕಾರಿಗಳು, ಈ ವ್ಯವಸ್ಥೆ, ಈ ಇಂಥವರನ್ನ ನೋಡಿ ಆದ್ರೂ ಅವರೆಲ್ಲರೂ ಕೂಡ ಪಾಠ ಕಲಿಬೇಕು. ಮೊದಲಿಗೆ ಆ ಕುಟುಂಬಸ್ಥರ ಮಾತನ್ನೊಮ್ಮೆ ಕೇಳಿಸ್ಕೊಳ್ಳಿ.
ನನ್ನ ತಮ್ಮನ್ ಕಳ್ಕೊಂಡು ಇಲ್ಲ, ನನ್ನ ತಮ್ಮನ ಹೆಂಡ್ತಿಗೆ ಏನಾದ್ರು ಕೊಡಿಸಿ. ಚಿಕ್ಕ ಮಗು ಇದೆ, ಸ್ವಂತ ಮನೇನೂ ಇಲ್ಲ ಅವನಿಗೆ. ದೊಡ್ಡಮ್ಮನ ಜೊತೆನೆ ಬೆಳೆದ್ ಬಂದಿದ್ ನಾವು. ತುಂಬಾ ಕಷ್ಟದಲ್ಲಿ ಬೆಳೆದವನು. ನಮ್ಮನ್ ಮದುವೆ ಮಾಡ್ಸೋಕೋಸ್ಕರನೇ ಅವನು ಆರ್ಮಿ ಸೇರ್ಕೊಂಡಿದ್ದು. ಕಷ್ಟದಲ್ಲೇ ಇದು ಸುಖನೇ ನೋಡಿಲ್ಲ ಅವನು.
ಅಂದ್ರೆ ಅದೇ ಕೆಲಸ.
ಜಾಬ್ ಕೊಡ್ಸಿ, ಏನ್ ನಮ್ದೇನು ಅಭ್ಯಂತರ ಇಲ್ಲ. ನಮ್ ತಾಯಿನ್ ಮಾತ್ರ ನೋಡ್ಕೊಳ್ಳಿ, ಅವ್ರನ್ನ ಒಂದೇ ಮಗ, ಯಾರು ನೋಡ್ಕೊಳ್ಳೋರಿಲ್ಲ. ಕೊಡ್ಸಿ, ನನ್ ತಮ್ಮನ ಹೆಂಡತಿ ಜಾಬ್ ಕೊಡ್ಸಿ.
ಕಾಶ್ಮೀರದಲ್ಲಿ ಒಂದ್ಸಲ ಡ್ಯೂಟಿ ಆಗಿತ್ತು 2 ವರ್ಷ. ಅದಾದಮೇಲೆ ಹಿಮಾಚಲ ಪ್ರದೇಶದಲ್ಲಿ ಇದ್ವಿ ನಾವು ಕ್ವಾರ್ಟರ್ಸಲ್ಲಿ. ಅದಾದ ಕೂಡಲೇ ಏಪ್ರಿಲ್ 23ಗೆ ಪೂಂಚಲ್ಲಿ ಅಟ್ಯಾಕ್ ಆಗಿತ್ತು. ಅದಕ್ಕೋಸ್ಕರ ಈ ಗ್ಯಾರ ಮರಾಠ ಯೂನಿಟ್ ಹೋಗಿರುವಂಥದ್ದು. ಅದಾದಮೇಲೆ ಒಂದೂವರೆ ಇನ್ನೊಂದು ತಿಂಗಳಲ್ಲಿ ಬರ್ತಾರೆ, 2 ತಿಂಗಳಲ್ಲಿ ಬರ್ತಾರೆ ಅಂದ್ಕೊಂಡಿತ್ತು. ಬಟ್ ಆಗಿಲ್ಲ, 1.5 ವರ್ಷ ಅಲ್ಲೇ ಇದ್ದರು. ಇವಾಗ ಯೂನಿಟ್ ಗುಜರಾತಿಗೆ ಹೋಗ್ಲಿಕ್ಕೆ ಇದ್ದದಷ್ಟೇ, ಇನ್ನೊಂದು 4 ತಿಂಗಳಲ್ಲಿ. ಅಷ್ಟು ಬೇಗ ಜಮ್ಮುಲ್ಲಿ ಅಟ್ಯಾಕ್ ಆಯಿತು. ನಾನು ಅವ್ರಿಗೆ ಕಾಲ್ ಮಾಡಿದ್ದೆ. ಸೊ ಯಾವತ್ತೂ ಅವ್ರು ನಂಗೆ ಕಾಲ್ ಮಾಡದೇ ಇರುವುದಿಲ್ಲ. ಅವ್ರಿಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರು ನಂಗೆ ಅವ್ರು ಕಾಲ್ ಮಾಡ್ತಾರೆ. ಒಂದಿನನೂ ಕಾಲ್ ಮಾಡದೇ ಇದ್ದಿದ್ದಿಲ್ಲ. ಆ ದಿನ ಮಂಗಳವಾರ ಇಡೀ ದಿನ ಕಾಲ್ ಮಾಡಿಲ್ಲ ಆಯಿತು ಅವರು. ಸಂಜೆ ಆಗುವ ತನಕನೂ ಕಾಲ್ ಮಾಡಿಲ್ಲ ಆಯ್ತು. ಮತ್ತೆ ನಾನು 10:30 11:30 ತನಕ ಕಾಲ್ ಮಾಡಿದ್ದೇನೆ, ರಿಸೀವ್ ಮಾಡಿಲ್ಲ. ಆಮೇಲೆ ಮೊಬೈಲ್ ಸ್ವಿಚ್ ಆಫ್ ಬಂತು. ನಂಗೆ ಗೊತ್ತಾಯ್ತು ನಂಗೆ ಏನೋ ಸಮಸ್ಯೆ ಆಗಿದೆ ಅಂದ್ಕೊಂಡು. ಗಾಡಿ ಬಿದ್ದಿರೋದು ಗೊತ್ತು, ಗ್ಯಾರ ಮರಾಠದ್ದೇ ಬಿದ್ದಿದೆ ಅಂದ್ಕೊಂಡು ಗೊತ್ತು. ಬಟ್ ಇವ್ರು ಅದರಲ್ಲಿ ಇರುವುದಿಲ್ಲ ಅನ್ನೋ ಒಂದೇ ಹೋಪಲ್ಲಿದ್ದೆ ನಾನು. ರಾತ್ರಿ ಇಡೀ ನೋಡ್ತಿದ್ದೆ ಆನ್ಲೈನ್ ಬರ್ತಾರಾ ಏನೋ ಅಂದ್ಕೊಂಡು, ಸ್ವಿಚ್ ಆನ್ ಮಾಡಿ ನಂಗೆ ಕಾಲ್ ಮಾಡ್ತಾರಾ ಅಂದ್ಕೊಂಡು. ಬಟ್ ಕಾಲ್ ಬರಲಿಲ್ಲ. ಆಮೇಲೆ ನಂಗೆ ಬೆಳಗ್ಗೆ ಗೊತ್ತಾಯ್ತು ವಿಷಯ ಅಷ್ಟೇ.
ಒಂದು ವಾರದ ಹಿಂದೆ ಇಲ್ಲಿಂದ ಹೋಗ್ತಾರೆ.
ಹಾಂ, ಹೋಗಿದ್ದಷ್ಟೇ. ಅವರು 22ಕ್ಕೆ ಡ್ಯೂಟಿಗೆ ಜಾಯಿನ್ ಆಗಿದ್ದು, 26 23ಗೆ ಅವ್ರು ಯೂನಿಟಿಗೆ ಹೋಗಿದ್ದಷ್ಟೇ. ಅಷ್ಟು ಬೇಗ ಅವ್ರಿಗೆ ಡ್ಯೂಟಿ ಹಾಕಿ ಈ ಥರ ಆಗಿ ಹೆಚ್ಚು ದಿನ ಆಗಿಲ್ಲ, 2 ದಿನ ಆಗಿದೆ ಅಷ್ಟೇ.
17 ವರ್ಷ ಸೇವೆ ಮುಗಿಸಿ ಊರಲ್ಲಿ ಸೆಟ್ಲ್, ಅದಲ್ಲ, 17 ವರ್ಷ ಆಗಿ ಸೆಟ್ಲ್ ಆಗ್ತೇನೆ ಅಂತ.
13 ವರ್ಷ. 13 ವರ್ಷ
ಇನ್ನು 20
ಅದೇ
ಆಗಿತ್ತು.
ವರ್ಷ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ.
ಇನ್ನೊಂದು 4 ವರ್ಷ ಅವರಿಗೆ ಇತ್ತು. ನಾವು ಹೇಳ್ತಿದ್ವಿ ಬನ್ನಿ ಊರಿಗೆ ಅಂದ್ಕೊಂಡು, ಬಟ್ ಇಲ್ಲ, ಮಿನಿಮಮ್ ಸರ್ವಿಸ್ ನಂಗೆ ಮಾಡಲೇಬೇಕು ಅಂತ. ಮಿನಿಮಮ್ ಸರ್ವಿಸ್ ಮಾಡದೆ ಬಂದರೆ ನಂಗೆ ಬೆಲೆ ಇಲ್ಲ, ಅದನ್ನೇ ಹೇಳೋದು ಅವರು. ಮಿನಿಮಮ್ ಸರ್ವಿಸ್ ಮಾಡಿ ನಾ ಬರ್ತೇನೆ ಪಿಂಚಣಿಗೆ ಅಂತ. ಬಟ್ ಇನ್ನು 4 ವರ್ಷ ಇತ್ತು, ಎಂತ ಮಾಡಲಿಕ್ಕೆ.
ನಿಮ್ದೇನಾದ್ರು ಬೇಡಿಕೆ ಇದೆಯಾ ಸರ್ಕಾರದ ಹತ್ರ ಅಥವಾ ಕೇಂದ್ರ ಸರ್ಕಾರದ ಹತ್ರ? ಕೆಲಸ ಮಾಡ್ತೀರಾ ಆ ಥರ ಏನಾದ್ರು ಕೇಳಲಿಕ್ಕಿದೆಯಾ ಸರ್ಕಾರದ ಹತ್ರ ಕೇಳಲಿಕ್ಕೆ?
ಇನ್ನು ಬೆಳಗಾವಿಯ ಸೇನಾ ಯುದ್ಧ ಸ್ಮಾರಕದಲ್ಲಿ ಇಬ್ಬರು ಹುತಾತ್ಮ ಯೋಧರ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಾಯಿತು. ಒಬ್ಬರು ಸುಬೇದಾರ್ ದಯಾನಂದ ತಿರುಕಣ್ಣನವರು, ಬೆಳಗಾವಿಯ ಸಾಮ್ರಾ ಭಾಗದವರು. ಹೆಚ್ಚು ಕಡಿಮೆ 24 ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. 44ರಿಂದ 45ರ ವಯಸ್ಸಿನ ಆಸುಪಾಸು. ಇನ್ನೊಂದಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಆಮೇಲೆ ಬರ್ತೀನಿ ಅಂತ ಕುಟುಂಬಸ್ಥರ ಬಳಿ ಹೇಳ್ತಾ ಇದ್ರಂತೆ. ಅವರಿಗೂ ಕೂಡ ಅಷ್ಟೇ ಮಕ್ಕಳಿದ್ದಾರೆ, ಪತ್ನಿ, ಕುಟುಂಬ ಇವರೆಲ್ಲರನ್ನೂ ಕೂಡ ಬಿಟ್ಟು ಇದೀಗ ಹೊರಟೋಗಿದ್ದಾರೆ. ಅವರಿಗೂ ಕೂಡ ಅಂತಿಮ ವಿಧಿವಿಧಾನವನ್ನ ನೆರವೇರಿಸಲಾಯಿತು. ಇನ್ನೊಬ್ರು ಮಹೇಶ್ ಮಾರಿಗೊಂಡ ಅಂತ, ವಯಸ್ಸು ಬರೀ 25ರಿಂದ 26ರ ಆಸುಪಾಸು.
ಬಾಗಲಕೋಟೆಯ ಮಹಾಲಿಂಗಪುರದವರು. 3 ವರ್ಷದ ಹಿಂದಷ್ಟೇ ಲಕ್ಷ್ಮಿ ಅನ್ನುವಂಥವ್ರನ್ನ ಮದುವೆ ಆಗಿದ್ರು, ಮಕ್ಕಳಿರಲಿಲ್ಲ. ಇದೀಗ ತನ್ನ ಪತ್ನಿ ಹಾಗೆ ಇಡೀ ಕುಟುಂಬವನ್ನ ಬಿಟ್ಟು ಹೋಗುವಂತಹ ಪರಿಸ್ಥಿತಿ. ಇಬ್ಬರಿಗೂ ಕೂಡ ಬೆಳಗಾವಿಯ ಸೇನಾ ಯುದ್ಧ ಸ್ಮಾರಕದಲ್ಲಿ ಸರ್ಕಾರಿ ಗೌರವವನ್ನು ಸಲ್ಲಿಸಲಾಯಿತು. ಆ ಪ್ರಕಾರವೇ ಅಂತಿಮ ವಿಧಿವಿಧಾನವನ್ನು ಕೂಡ ನೆರವೇರಿಸಲಾಯಿತು. ಸಿಎಂ siddaramaiah ಕೂಡ ಆ ಸಂದರ್ಭದಲ್ಲಿ ಹುತಾತ್ಮ ಯೋಧರಿಗೆ ಅಂತಿಮ ನಮನವನ್ನು ಸಲ್ಲಿಸಿದ್ರು. ಇನ್ನೊಬ್ರು ಮಣಿಪುರದ ಬೊಂಬಾಲದಲ್ಲಿ ಇದೇ ತರದಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ. ಅಲ್ಲೂ ಕೂಡ ಸೇನಾ ವಾಹನ ಅಪಘಾತಕ್ಕೆ ಈಡಾಗಿರುತ್ತೆ. ಇಬ್ಬರು ಯೋಧರು ಹುತಾತ್ಮರಾಗಿರ್ತಾರೆ. ಒಬ್ಬರು ಕರ್ನಾಟಕದವರು, ಚಿಕ್ಕೋಡಿ ಮೂಲದ ಕುಪ್ಪನವಾಡಿ ಎನ್ನುವಂಥ ಭಾಗದವರು, ಧರ್ಮರಾಜ ಸುಭಾಷ್ ಅಂತ ಹೇಳುವರ ಹೆಸರು. 42ರ ವಯಸ್ಸಿನ ಆಸುಪಾಸು. ಹೆಚ್ಚು ಕಡಿಮೆ 22 ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ರು. 2002ರಲ್ಲಿ ಜಾಯ್ನ್ ಆದಂಥವರು. ಇಬ್ಬರು ಗಂಡು ಮಕ್ಕಳಿದ್ದಾರೆ, ಪತ್ನಿ, ಕುಟುಂಬ ಅವರೆಲ್ಲರನ್ನೂ ಕೂಡ ಇವರು ಕೂಡ ಬಿಟ್ಟು ಹೋಗಿಬಿಟ್ಟಿದ್ದಾರೆ. ಒಟ್ಟಾರೆ ಬ್ಯಾಕ್ ಟು ಬ್ಯಾಕ್ ಇತ್ತೀಚಿನ ದಿನಗಳಲ್ಲೇ, ಅಂದರೆ ಒಂದು ತಿಂಗಳಲ್ಲೇ ಒಟ್ಟು 5 ಕರ್ನಾಟಕದ ಯೋಧರು ಹುತಾತ್ಮರಾಗಿದ್ದಾರೆ. ಸ್ವಲ್ಪ ದಿನಗಳ ಹಿಂದೆ ಮಹೇಶ್ ವಾಲಿ ಅನ್ನುವಂಥವ್ರು ಕೂಡ ಮಂಜುಗಡ್ಡೆ ಅಂದ್ರೆ ರಸ್ತೆಯಲ್ಲಿ ಬಿದ್ದಂಥ ಮಂಜುಗಡ್ಡೆಯನ್ನು ಸರಿಸುವಂಥ ಸಂದರ್ಭದಲ್ಲಿ ಮೇಲ್ಗಡೆಯಿಂದ ಒಂದು ಬಂಡೆ ಮೈ ಮೇಲೆ ಬಿದ್ದಂಥ ಕಾರಣಕ್ಕಾಗಿ ಅವರ ದೇಹ ಛಿದ್ರ ಆಗ್ಬಿಟ್ಟಿತ್ತು. ಕೇವಲ ಅವರ ದೇಹದಲ್ಲಿ ಕಾಲು ಮಾತ್ರ ಸಿಕ್ಕಿಬಿಟ್ಟಿತ್ತು. ಅಂತಹ ಮಹಾ ದುರಂತ ಅದು. ಈ ರೀತಿಯಾಗಿ ಸಾಲು ಸಾಲು ಕರ್ನಾಟಕದ ಯೋಧರನ್ನ ನಾವು ಕಳ್ಕೊಳ್ಳುವಂತಾಗಿದೆ. ಇದರಲ್ಲಿ ಇವರೆಲ್ಲರೂ ಕೂಡ ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ಕನಸನ್ನ ಕಂಡು ಹೋದಂಥವರು. ಹೀಗಾಗಿ ಸರ್ಕಾರ ಇವರ ನೆರವಿಗೆ ನಿಲ್ಲಲೇಬೇಕು. ಇವರೆಲ್ಲರ ಸೇವೆಯನ್ನ ಗಮನಿಸ್ತಾ ಇದ್ರೆ, ಇವರ ಕುಟುಂಬಸ್ಥರ ತ್ಯಾಗವನ್ನ ನೋಡ್ತಾ ಇದ್ರೆ, ನಮ್ಮ ಈ ಭ್ರಷ್ಟರಿದ್ದಾರಲ್ಲ ನಮ್ಮ ವ್ಯವಸ್ಥೆ ಒಳಗಡೆ, ಅವರೆಲ್ಲರಿಗೂ ಒಂದು ರೀತಿಯಲ್ಲಿ ಕಪಾಳ ಮೋಕ್ಷ ಮಾಡಿದಂತೆ. ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353. ಬಂಧುಗಳೇ, ಮುಂದಿನ ಸುದ್ದಿಯನ್ನು ಗಮನಿಸೋಣ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವ ಸಮಾರಂಭ ಇವತ್ತಿತ್ತು. ಹೈಕಮಾಂಡ್ ಮಟ್ಟದ ನಾಯಕರು, ರಾಜ್ಯ ನಾಯಕರು, ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ನಾಯಕರೆಲ್ಲರೂ ಕೂಡ ಆಗಮಿಸಿದ್ರು. ಅಧಿವೇಶನ ತನ್ನ ಪಾಡಿಗೆ ತಾನು ನಡೀತಾ ಇದೆ. ಆದರೆ ಈ ಅಧಿವೇಶನದಲ್ಲಿ ಒಂದು ಎಡವಟ್ಟಾಗಬಿಟ್ಟಿದೆ. ಭಾರತ ನಕ್ಷೆಗೆ ಅವಮಾನ ಮಾಡಿದಂಥ ಆರೋಪ ಅಂದ್ರೆ ತಪ್ಪಾಗುತ್ತೆ, ಅವಮಾನ ಮಾಡೇ ಬಿಟ್ಟಿದ್ದಾರೆ. ಅಲ್ಲಿ ಯಾರಿದಕ್ಕೆ ಜವಾಬ್ದಾರಿಯೋ ಗೊತ್ತಿಲ್ಲ. ನಾವು ದೇಶದ ಬಾವುಟ ಅಂದಾಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮ್ಯಾಪ್ ಅಂದಾಗ ಯಾವ ರೀತಿಯಾಗಿ ನಾವು ನೋಡ್ತೀವಿ ಅಂತ ಹೇಳಿ. ಆದರೆ ಆ ಮ್ಯಾಪನ್ನೇ ವಿರೂಪಗೊಳಿಸುವ ರೀತಿಯಲ್ಲಿ ಫೋಟೋವನ್ನು ಹಾಕಲಾಗಿತ್ತು. ಏನು ಮಾಡಿದ್ರು ಅಂದ್ರೆ, ಈ POK ಇದೆಯಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರ, ಹಾಗೆ ಈ ಅಕ್ಸೈ ಚಿನ್ ಪ್ರದೇಶ ಇದೆಯಲ್ಲ, ಅದೆರಡನ್ನೂ ಕೂಡ ಬಿಟ್ಟು ಭಾರತ ಮ್ಯಾಪನ್ನು ಹಾಕಿಬಿಟ್ಟಿದ್ದಾರೆ. ಇವರೆಲ್ಲರ ಮನಸ್ಸಲ್ಲಿ ಏನಿದೆಯೋ ಅರ್ಥ ಆಗ್ತಿಲ್ಲ.
ಅಥವಾ ಇವರೆಲ್ಲರೂ ಕಣ್ಣಲ್ಲಿ ಏನಿಟ್ಕೊಂಡು ಕೆಲಸವನ್ನ ಮಾಡ್ತಿದ್ದಾರೋ ಅದು ಕೂಡ ಗೊತ್ತಾಗ್ತಾ ಇಲ್ಲ, ಅಥವಾ ಉದ್ದೇಶಪೂರ್ವಕವಾಗಿ ಹೀಗೆ ಮಾಡಿದ್ರು ಅದು ಕೂಡ ಅರ್ಥ ಆಗ್ತಿಲ್ಲ. ಇದನ್ನು ಗಮನಿಸಿದಂತ ಬಿಜೆಪಿ ನಾಯಕರು ಟೀಕಿಸೋದಕ್ಕೆ ಶುರು ಮಾಡ್ಕೊಂಡ್ರು. ಅದಾದ ಬಳಿಕ DK Shivakumar ಯಾರಿಂದನೋ ಎಡವಟ್ಟಾಗಿದೆ ಹಾಗೆ ಹೀಗೆ ಅಂತ ಅದಕ್ಕೆ ತೇಪೆ ಹೆಚ್ಚುವಂತ ಕೆಲಸವನ್ನ ಮಾಡಿದ್ರು. ಒಟ್ಟಾರೆಯಾಗಿ ಇವತ್ತು ಆ ವಿಚಾರವೂ ಕೂಡ ಸಾಕಷ್ಟು ಚರ್ಚೆ ಆಯಿತು. ಮುಂದಿನ ಸುದ್ದಿ, ಮೈಸೂರಿನ KRS ರಸ್ತೆಗೆ siddaramaiah ಆರೋಗ್ಯ ಮಾರ್ಗ ಅಂತ ಹೆಸರಿಡೋದಕ್ಕೆ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಸಾಕಷ್ಟು ಮಂದಿ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಮೂಡಾ ಹಗರಣದಲ್ಲಿ siddaramaiah ಸಿಕ್ಕಾಕೊಂಡಿದ್ದಾರೆ, ಅವರು ಆರೋಪಿ, ಯಾವ ನೈತಿಕತೆ ಆಧಾರದ ಮೇಲೆ ಅವರ ಹೆಸರನ್ನ ಇಡ್ಲಾಗ್ತಿದೆ ಹಾಗೆ ಹೀಗೆ ಅಂತ. ಆದ್ರೆ ಪ್ರತಾಪ್ ಸಿಂಹ ಮಾತ್ರ siddaramaiah ಪರವಾಗಿ ನಿಂತ್ಕೊಂಡು ಬಿಟ್ಟಿದ್ರು. ಬರೀ ಪರವಾಗಿ ನಿಂತ್ಕೊಳ್ಳೋದಲ್ಲ, siddaramaiah ನವ್ರನ್ನ ಹಾಡಿ ಹೊಗಳು ಬಿಟ್ಟಿದ್ರು. ಮೈಸೂರಿಗೆ siddaramaiah ನವ್ರ ಕೊಡುಗೆ ವಿಪರೀತ ಇದೆ ಅಂತ. ಈ ವಿಚಾರ ಸಾಕಷ್ಟು ಚರ್ಚೆಗ್ರಾಸವಾಗಿತ್ತು. ಇವತ್ತು siddaramaiah ಪ್ರತಾಪ್ ಸಿಂಹ ಮಾತಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಆದರೆ ಬಿಜೆಪಿ OBC ಮೋರ್ಚಾದ ಅಧ್ಯಕ್ಷ ರಘು ಕೌಟಿಲ್ಯ ತೀವ್ರ ಟೀಕೆಯನ್ನ ಮಾಡಿದ್ರು. siddaramaiah ಗೆ ಬಕೆಟ್ ಹಿಡಿಯೋದನ್ನು ಮೊದಲು ಬಿಡಿ ಅಂತ ಪ್ರತಾಪ್ ಸಿಂಹರನ್ನ ಟೀಕಿಸಿದ್ರು. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಇತ್ತೀಚೆಗೊಂದು ದುರಂತ ಸಂಭವಿಸಿಬಿಟ್ಟಿತ್ತು ಈ ಹುಬ್ಬಳ್ಳಿ ಭಾಗದಲ್ಲಿ. ಅಲ್ಲಿ ಈ ಉಣಕಲ್ ಸಾಯಿನಗರ ಈಶ್ವರ ದೇವಸ್ಥಾನದಲ್ಲಿ ಅಯ್ಯಪ್ಪ ಮಾಲಾಧಾರಿಗಳು ಮಲ್ಲಿ ವಾಸ್ತವ್ಯವನ್ನ ಹೂಡಿರ್ತಾರೆ, ಪೂಜೆ ಪುನಸ್ಕಾರ ಅಂತದೆಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸಿಲಿಂಡರ್ ಸೋರಿಕೆಯಾಗಿ ಸ್ಫೋಟ ಆಗಿಬಿಟ್ಟಿತ್ತು. ಅದರಲ್ಲಿ 9 ಜನರಿಗೆ ಗಂಭೀರ ಗಾಯ ಆಗಿತ್ತು, ಸುಟ್ಟ ಗಾಯಗಳಾಗಿತ್ತು. ಸಾಕಷ್ಟು ದಿನಗಳಿಂದ ಚಿಕಿತ್ಸೆ ನೀಡಲಾಗ್ತಿತ್ತು. ಅದರಲ್ಲಿ ಇಬ್ಬರು ಅಯ್ಯಪ್ಪ ಮಾಲಾಧಾರಿಗಳು ವಿಧಿವಶರಾಗಿದ್ದಾರೆ. ಹುಬ್ಬಳ್ಳಿಯ ಇಂಗಳಹಳ್ಳಿಯ ನಿಜಲಿಂಗಪ್ಪ 58 ವರ್ಷ, ಸಂಜಯ್ ಅಂತ ಬರೀ 18 ವರ್ಷದ ಹುಡುಗ, ಇವರಿಬ್ಬರು ಕೂಡ ವಿಧಿವಶರಾಗಿದ್ದಾರೆ. ಅದರಲ್ಲಿ ಒಬ್ಬರು ಬಹಳ ಬೇಸರದಿಂದ ಮಾತಾಡ್ತಾ ಇದ್ರು, ನಾವು ಅಯ್ಯಪ್ಪನಿಗೋಸ್ಕರ ಮಾಲೆ ಹಾಕಿದ್ವಿ, ಆ ಸಂದರ್ಭದಲ್ಲೇ ಹೀಗಾಯ್ತು, ಇನ್ಮೇಲೆ ನಾನು ಮಾಲೆ ಹಾಕೋದಿಲ್ಲ ಅಂತ ಅವರು ಬೇಸರದಿಂದ ಮಾತಾಡಿದ್ರು. ಇನ್ನು ಮುಂದಿನ ಸುದ್ದಿ, INDA ಒಕ್ಕೂಟದಲ್ಲಿ ಬಿರುಕು ಕಾಣಿಸಿಕೊಂಡಂತ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಮಮತಾ ಬ್ಯಾನರ್ಜಿ ಒಂದು ರೀತಿಯಲ್ಲಿ ಮಾತಾಡ್ತಿದ್ದಾರೆ, RJDಯ ಲಾಲೂ ಪ್ರಸಾದ್ ಯಾದವ್ ಇನ್ನೊಂದು ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಹೀಗೆ ಬೇರೆ ಬೇರೆ ನಾಯಕರು ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಅವರೆಲ್ಲರ ಆಕ್ಷೇಪ ಕಾಂಗ್ರೆಸ್ನ ನಾಯಕತ್ವಕ್ಕೆ ಸಂಬಂಧಪಟ್ಟ ಹಾಗೆ. ಇದೀಗ ಆಮ್ ಆದ್ಮಿ ಕೂಡ ಕಾಂಗ್ರೆಸ್ ನಾಯಕತ್ವವನ್ನ ಪ್ರಶ್ನೆ ಮಾಡಿದೆ. ದೆಹಲಿ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಅಲ್ಲಿ ಆಮ್ ಆದ್ಮಿ ಕಾಂಗ್ರೆಸ್ ಜೊತೆಗೆ ಮೈತ್ರಿಯನ್ನ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ಪ್ರತ್ಯೇಕವಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದಾರೆ. ಇತ್ತೀಚೆಗೆ ಕಾಂಗ್ರೆಸ್ ನಾಯಕರು ಆಮ್ ಆದ್ಮಿಯನ್ನು ವಿಪರೀತ ಟೀಕಿಸಿ ಬಿಟ್ಟಿದ್ರು. 2013ರಲ್ಲಿ ಅವರಿಗೆ ಅವಕಾಶ ಮಾಡಿಕೊಟ್ವಿ, ಹೀಗಾಗಿ ಕಾಂಗ್ರೆಸ್ ನೆಲಕಚ್ಚುವ ರೀತಿಯಲ್ಲಿ ಆಗ್ಬಿಡ್ತು ದೆಹಲಿಯಲ್ಲಿ ಅಂತ. ಇವತ್ತು ಆಮ್ ಆದ್ಮಿ ಕಡೆಯಿಂದ ಅದಕ್ಕೆ ರಿಪ್ಲೈ ಬಂದ್ಬಿಡ್ತು. ಕಾಂಗ್ರೆಸ್ನ ಕೃತ್ಯ INDA ಒಕ್ಕೂಟದ ಒಗ್ಗಟ್ಟಿಗೆ ಹಾನಿ ಉಂಟು ಮಾಡ್ತಾ ಇದೆ ಅಂತ CM Atishi ಹಾಗೆ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಕಾಂಗ್ರೆಸ್ ಅನ್ನ ಈ INDA ಒಕ್ಕೂಟದಿಂದಲೇ ವಿಸರ್ಜಿಸುವ ಕುರಿತಾಗಿ ಅಥವಾ ಹೊರಹಾಕುವ ಕುರಿತಾಗಿ ನಾವು ಬೇರೆ ಪಕ್ಷಗಳ ಜೊತೆಗೆ ಮನವಿ ಮಾಡ್ಕೊಳ್ತೀವಿ ಎನ್ನುವಂತ ಮಾತನ್ನ ಹೇಳಿದ್ರು. ಕೊನೆಯ ಸುದ್ದಿ, ಬಾಕ್ಸಿಂಗ್ ಡೇ ಟೆಸ್ಟ್ ಪಂದ್ಯಾವಳಿ ನಡೀತಾ ಇದೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವೆ. ಆಸ್ಟ್ರೇಲಿಯಾ ಬ್ಯಾಟಿಂಗ್ ಪಾರಮ್ಯವನ್ನ ಮೆರೆದಿದೆ, ಭರ್ಜರಿ ಸ್ಕೋರ್ ಅನ್ನ ಮಾಡಿದೆ. ಆದ್ರೆ ಅದ್ಯಾವುದು ಕೂಡ ಇವತ್ತು ಚರ್ಚೆ ಆಗಲಿಲ್ಲ. ಚರ್ಚೆ ಆದಂತ ವಿಚಾರ ಅಂದ್ರೆ, ಇವತ್ತು ಓರ್ವ 19 ವರ್ಷದ ಯುವ ಆಟಗಾರ ಪಾದಾರ್ಪಣೆಯನ್ನ ಮಾಡಿದ್ರು. ಸ್ಯಾಮ್ ಕಾನ್ಸ್ಟಾಸ್ ಅಂತ ಅವರ ಹೆಸರು. ಭರ್ಜರಿ ಆದಂತ ಬ್ಯಾಟಿಂಗ್ ಅನ್ನ ಮಾಡಿದ್ರು.
ಅಂದ್ರೆ ಅವರ ಆ ಆತ್ಮವಿಶ್ವಾಸವನ್ನು ನೋಡಿ ಫ್ಯೂಚರ್ ಸ್ಟಾರ್ ಎನ್ನುವ ರೀತಿಯಲ್ಲಿ ಹಾಡಿ ಹೊಗಳಲಾಯಿತು. ಅದರಲ್ಲೂ ಕೂಡ ನಂಬರ್ 1 ಬೌಲರ್ ಬುಮ್ರಾಗೆ ಸಿಕ್ಸ್ ಅನ್ನ ಸಿಡಿಸಿದ್ದು ಮಾತ್ರ ಅಲ್ಲ, ಅವರ ಬೌಲಿಂಗ್ಗೆ 34 ರನ್ ಅನ್ನ ಸಿಡಿಸಿದ್ರು. ಅವರು ಒಟ್ಟಾರೆ 60 ರನ್ ಮಾಡಿದ್ರೆ ಅದರಲ್ಲಿ 34 ರನ್ ಬುಮ್ರಾ ಓವರ್ನಲ್ಲೇ ಬಂದುಬಿಡ್ತು. ಹಾಗೆ ಟೆಸ್ಟ್ನಲ್ಲೇ ಅತಿ ಹೆಚ್ಚು ರನ್ ಬಿಟ್ಟುಕೊಟ್ಟಂತಹ ಬೇಡದ ದಾಖಲೆಯನ್ನ ಬುಮ್ರಾ ಇವತ್ತು ಮಾಡಬೇಕಾಯ್ತು. ಅದಕ್ಕೆ ಕಾರಣ ಸ್ಯಾಮ್ ಕಾನ್ಸ್ಟಾಸ್. ಈ ರೀತಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಂಥ ಸ್ಯಾಮ್ ಕಾನ್ಸ್ಟಸ್ಗೆ ವಿರಾಟ್ ಕೊಹ್ಲಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಬೇಕಿತ್ತು. ಆದರೆ ಹೋಗಿ ಅವರಿಗೆ ಡಿಕ್ಕಿ ಹೊಡೆದು ಬಿಟ್ಟಿದ್ದಾರೆ. ಅದರ ಬೆನ್ನಲ್ಲೇ ತೀವ್ರ ಆಕ್ರೋಶ ವ್ಯಕ್ತವಾಯಿತು. ಹಿರಿಯ ಆಟಗಾರ ಒಬ್ಬ ಈ ಯುವ ಆಟಗಾರನಿಗೆ ಈ ರೀತಿಯಾಗಿ ಮಾಡಬಾರ್ದು ಅಂತ. ಅದರ ಅದಾದ ಬಳಿಕ ಸ್ಯಾಮ್ ಕಾನ್ಸ್ಟಸ್ ಹೇಳಿದ್ರು, ನಾನು ಬಹಳ ಮೆಚ್ಚುವಂತ ಆಟಗಾರ ವಿರಾಟ್ ಕೊಹ್ಲಿ, ಅಂಥದ್ದೇನೂ ಆಗಿಲ್ಲ, ಇದನ್ನು ಇಲ್ಲಿಗೆ ಬಿಡ್ತೀನಿ ಅಂತ. ಆದರೆ ವಿರಾಟ್ ಕೊಹ್ಲಿಗೆ ಶುಲ್ಕವನ್ನು ವಿಧಿಸಲಾಗಿದೆ, ಅಂದ್ರೆ ದಂಡವನ್ನು ವಿಧಿಸಲಾಗಿದೆ, 20ರಷ್ಟು ದಂಡ. ಹಾಗೆ ಬ್ಯಾನ್ ಭೀತಿಯನ್ನು ಕೂಡ ವಿರಾಟ್ ಕೊಹ್ಲಿ ಫೇಸ್ ಮಾಡ್ತಾ ಇದ್ರು, ಅದರ ಅಂಥದ್ದೇನೂ ಕೂಡ ಆಗಿಲ್ಲ. ಇದೀಗ ದಂಡವನ್ನ ವಿಧಿಸಲಾಗಿದೆ. ಈ ಮೂಲಕ ವಿರಾಟ್ ಕೊಹ್ಲಿ ಆ ನಡೆಯನ್ನ ಖಂಡಿಸಲಾಗಿದೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.